ಅಣ್ಣ ನಮಸ್ತೆ.
ನಮಸ್ಕಾರ sir.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಸುನಿಯಣ್ಣ ಏನು ಹೇಳ್ತೀವೋ ಬೆಳಗ್ಗೆನೂ ಬಂದು ಪಾಪ ಪಿಕಪ್ ಮಾಡ್ಕೊಂಡು ಎಲ್ಲ ಕಡೆ ವಿಡಿಯೋ ಮಾಡಿಸ್ಕೊಂಡು ಬಂದರು. ಯಾಕಂದರೆ ಸುಮಾರು ಜನ ನಾನೇ ನೋಡಿದ್ದೀನಲ್ಲ, ಫಸ್ಟ್ ಅವ್ರು ವಿಡಿಯೋ ಮಾಡಿಸ್ಕೊಂಡು ಯಾವ ಇದ ಹೋಗಿ ಶರತ್ ಅಂದ್ಬಿಡ್ತಾರೆ. ನಮ್ಮ ಸುನಿಯಣ್ಣನ ಮನಸ್ಸು ಹೆಂಗೆ ಅಂದರೆ, ನಾನು ಬೆಳಿಬೇಕು, ನನ್ನ ಜೊತೆಲಿರೋರು ಬೆಳಿಬೇಕು ಅಂತ. ಐನ್ ಸುನಿಯಣ್ಣ, ಕರೆಕ್ಟ್ ಅದು?
ಹೌದು, ನಾವೊಬ್ಬರೇ ಬೆಳಿಬಾರ್ದು.
ಹೌದು
ಈ ನಾಟಿ ದನಿನಲ್ಲಿ ಎಲ್ಲ ನಾನು ನಾನು ಅನ್ನೋರ್ಗಿಂತ ಅನ್ನೋರೆಲ್ಲ ಮುಳುಗೋಯ್ತಾರೆ ಇವತ್ತು.
ಹೌದು
ಇವತ್ತು ಎಲ್ಲರನ್ನೂ ಬೆಳೆಸ್ಬೇಕು. ಈ ನಾಟಿ ದನ ಸ ಕ್ಷೀಣಿಸ್ತಾ ಇದೆ.
ಹೌದು.
ಅದರಲ್ಲೂ ಸಿಟಿ ಅಂತದಲ್ಲಿ ಇವಾಗ ಕಟ್ಟೋರೆಲ್ಲ ಕಟ್ತಾ ಇಲ್ಲ, ಜಾಗ ಇಲ್ಲ. ಅವ್ರಿಗೆ ಕಟ್ಟೋಕೆ ಆಸೆ ಇರುತ್ತೆ, ಜಾಗ ಇರಲ್ಲ. ಎಲ್ಲ ಅದಕ್ಕೋಸ್ಕರ ಕಟ್ಟಬೇಕು. ಮನೇಲಿ ಒಂದಾರ ಕಟ್ಕೊಳ್ಳಿ.
ಅಲ್ಲ, ಮೊದಲನೇಗೆ ಮೊದಲನೇ ಕ ಪ್ರಶ್ನೆ ಏನು ಅಂದರೆ, ನಿಮ್ಮ ಊರು, ನಿಮ್ಮ ಹೆಸ್ರೇನು, ಮತ್ತು ಎಲ್ಲಿ ಬರಬೇಕು ನಿಮ್ಮನ್ನು ಭೇಟಿ ಆಗಬೇಕು ಅಂದರೆ?
ಹ್ಞೂ
ಸುಮಾರು ಜನ ನಾನು ಇರೋದೇ ಎಲ್ಲೋ ಯಾವುದೋ ನಂಬರ್ ಕೊಟ್ಬಿಟ್ಟು ಫೋನ್.
ಸುನಿಲ್ ಅಂತ, ಮಂಡ್ಯ ಮರಿಗೌಡ ಲೇಔಟ್ ಎರಡನೇ ಕ್ರಾಸು. ನಮ್ಮದು ಬ್ರ್ಯಾಂಡ್ ಬಂದು M S M S B ಅಂತ ಮಡಿಕೊಂಡಿದ್ದೀವಿ, K eleven M S B ಅಂತ. ನಾವು ಅವ್ರಿವ್ರ ಹೆಸರೆಲ್ಲ ಕಟ್ಟಲ್ಲ, ನಮ್ಮ ಹೆಸ್ರುಗಳು, ನಮ್ಮ ತಾಯಿ ಹೆಸರು, ನಮ್ಮ ಅತ್ತೆಯವ್ರ ಹೆಸರು, ನಮ್ಮ ಹುಡುಗಿ ಹೆಸ್ರನ್ನೇ ನಾವು ಮಡಿಕೊಂಡಿದ್ದೀವಿ ಬ್ರ್ಯಾಂಡ್ ಮಾಡ್ಕೊಂಡು. ನಮ್ಮದು ನಮ್ಮತನ ನಾವೇ ಉಳಿಸ್ಬೇಕು. ನಾವು ಹಳ್ಳಿಕಾರ್ ಸಾಕ್ತಾಯಿದ್ದೀವಿ. ಸಿಟೀಲಿ ಎಲ್ಲ ಬೈಕು ಕಾರು ಆಳು ಮುಳು ಅಂತ ತಗೊಂಡು ತಗೊಂಡು ಇದು ಮಾಡ್ತಾರೆ. ಬೈಕು ಕಾರು ಅಂತ ತಗೊಂಡು ಶೋಕಿ ಮಾಡ್ತಾರೆ. ನಮಗೆ ದನ ತಗೊಂಡೇ ಶೋಕಿ ಮಾಡ್ಬೇಕು ನಾವು. ಇವಾಗ ನಮ್ಮ ಏರಿಯಾದಲ್ಲಿ ಸುಮಾರು ಜನ ಬೈಕು ಆಳು ಮೂಳು ಎಲ್ಲ ತಗೊಂಡು ತಗೊಂಡು ಮನೆ ಮುಂದೆ ನಿಲ್ಸಿದ್ದಾರೆ. ನಾವು ಕಾರ್ ತಗೊಂಡಿದ್ದೀವಿ. ಈಗ ಮೊನ್ನೆ ಹದಿನೈದು ಲಕ್ಷ ಕೊಟ್ಟು ಕಾರ್ ತಗೊಂಡಿದ್ದೀವಿ. ಅಲ್ಲಿ ನಿಂತೈತೆ ಮನೆ ಮುಂದೆ, ಅದಕ್ಕಿಲ್ಲ ವ್ಯಾಲಿ, ಅದನ್ನ ನೋಡೋಕೆ ಯಾರೂ ಬರೋಲ್ಲ. ದನ ತಗೊಂಡಿದ್ದೀವಿ ಮೂರು ಲಕ್ಷ ಕೊಟ್ಟು, ದನ ನೋಡೋಕೆ ಬರ್ತಾರೆ.
ಹೌದು ಹೌದು ಹೌದು. ಅಣ್ಣ, ಇವಾಗ ನೀವು ಹೇಳಿದ್ರಿ ನಿಮ್ಮ ಬ್ರ್ಯಾಂಡ್ನೇ ನೀವು ಉಳಿಸ್ಬೇಕು ಬೆಳೆಸ್ಬೇಕು ಅಂತ.
ಹ್ಞೂ
ಅದೇ ಥರ ನಿಮ್ಮ ಹಳ್ಳಿಕಾರ್ ತಳಿನೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾರೆ. ಇವಾಗ ಸಿಟಿ ಕಡೆ ಬಂದರೆ ಬಾರು ಮತ್ತು ಪಬ್ಬು ಮತ್ತು ಇಸ್ಪೀಟು ಜೂಜು ಮತ್ತು ತಿರ್ಗಾ ಆ ರೈಸು ಈ ರೈಸು ಅಂತ ಹೋಗಿ ಸುಮಾರು ಜನ ಮುಳುಗೋಗವೆ.
ಹ್ಞೂ
ಇನ್ನೂ ಸುಧಾರಿಸ್ಕೊಳ್ಳೋಕ್ಕೂ ಆಯ್ತಿಲ್ಲ, ಆಮೇಲೆ ಸುಧಾರಿಸ್ಕೊಂಡ್ರು ಎದ್ದೇಳೋಕ್ಕೂ ಆಯ್ತಿಲ್ಲ, ಅವ್ರ ಕೈಲಿ ಏನೂ ಮಾಡೋಕ್ಕಾಯ್ತಿಲ್ಲ.
ನಮಗೆ ನಾವು ಇನ್ನೊಂದು ಹೇಳ್ತೀವಿ, ನಾವು ಯಾವ ಬ್ಯಾ ಬಿಟ್ಟು ಕಲ್ತಿಲ್ಲ. ಹೋಗ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ನಾವು ಜೆ ಪಿ ಮಾರ್ಗನಲ್ಲಿ ಕೆಲಸ ಮಾಡ್ತೀವಿ, ಬರ್ತೀವಿ ಬರ್ತೀವಿ. ದನಿನ ಮನೇಲಿ ಚೇರ್ ಹಾಕಿದ್ದೀನಿ. ನನಗೇನು ಫ್ರೀ ಕೆಲಸ ಮುಗೀತಾ ಬರ್ತೀನಿ, ದನಿ ಮನೆಯೊಳಗೆ ಸೇರ್ಕೊತೀನಿ. ನೈಟ್ ಒಂಬತ್ತು ಗಂಟೆ ರಾತ್ರಿ ಅದು ಅಲ್ಲೇ ಇರ್ತೀನಿ. ನೈಟ್ ಶಿಫ್ಟ್ ನೈಟ್ ಶಿಫ್ಟ್ ಏನಾರು ಮುಗಿಸ್ಕೊಬಂದು ಬೆಳಗಿನ ಜಾವ ಏಳುವರೆ ಎಂಟು ಗಂಟೆಗೆ ಮನೆಗೆ ಬರ್ತೀನಿ. ಇನ್ನು ಸಂಜೆ ಹೋಗೋ ತನಕ ಮಲಗಿದ್ರೆ ರೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಹೋಗಿ ದನಿನ ಮನೇಲಿ ಕೂರ್ತೀನಿ.
ಟ್ವೆಂಟಿ ಫೋರ್ ಅವರ್ಸು ದನಿನ ಮನೇಲಿ ಇರ್ತೀನಿ.
ಅಣ್ಣ ನಿಮ್ಮ ಅಣ್ಣ ಇವಾಗ ಸುಮಾರು ಜನ ಸಿಟೀಲಿ ಸುಮ್ಮನೆ ಕಾರು ಬೈಕ್ ತಗೊಂಡು ಎಲ್ಲ ಶೋಕಿ ಮಾಡ್ತಾರೆ. ನಿಮಗೆ ಏನು ಕಣ ಇದ್ರ ಕ್ರೇಜ್ ಕ್ರೇಜು ಅಣ್ಣ? ಯಾಕೆ ನೀವು ಹಂಗೆ ಮಾಡ್ಬೋದು, ನಿಮ್ಮ ಮನೆ ಮುಂದೆ ಒಂದು ಕಾರ್ ಐತೆ ಮತ್ತು ಒಂದು ಬೈಕ್ ಐತೆ, ಏನು ಕಣ ಇದ್ರ ಮೇಲೆ ಅಟ್ರಾಕ್ಷನು?
ಇದು ನಮಗೂ ಏನೋ ಇದು ಕಂಡ್ರೆ ಪ್ರೀತಿ ಜಾಸ್ತಿ.
ಹಾಂ
ಈಗ ನಮ್ಮ ತಾತನೂ ಕಟ್ತಿದ್ರು, ನಮ್ಮ ತಂದೆ ಸ್ವಲ್ಪ ದಿನ ಕಟ್ಟಿ ಬಿಟ್ಬಿಟ್ಟಿದ್ರು. ಇವಾಗ ನಾನು ಒಂದು ಫೀಲ್ಡ್ ಮಾಡ್ತಾಯಿದ್ದೀನಿ, ಕಟ್ಟಬೇಕು ಅಂತ ಆಸೆ, ಅದಕ್ಕೋಸ್ಕರ ಕಟ್ತಾಯಿದ್ದೀನಿ. ನಮ್ಮ ಮನೇಲಿ ಯಾರೂ ವಿರೋಧ ಮಾಡಲ್ಲ. ನಮ್ಮ ಮಿಸ್ಸಸ್ಸೇ ಆಗ್ಬೋದು, ನಮ್ಮ ತಾಯಿ ಆಗ್ಬೋದು, ನಮ್ಮ ತಂದೆ ಆಗ್ಬೋದು, ಇಲ್ಲ ನಮ್ಮ ಅಣ್ಣ ಆಗ್ಬೋದು, ಎಲ್ಲ ಸಪೋರ್ಟ್ ಮಾಡ್ತಾರೆ.
ಅಣ್ಣ, ಇವಾಗ ಮುಂಚೆ ನೀವು ನಾನು ನೋಡಿದ ಮಟ್ಟಿಗೆ ನಾನು ಪರಿಚಯ ಆಗಿದ್ದು ಬರೀ ಕಳ್ಸು ಮತ್ತು ಹೆಣ್ಗರು ತಂದು ಸಾಕ್ತೀರಿ. ಇವಾಗ ಏನಣ್ಣ ಸುಮ್ಮನೆ ಇದು ಓರಿಗೆ ತಂದಿದ್ದೀರಾ?
ಇವಾಗ ನೀನು ನೋಡ್ದಂಗೆ ನಮ್ಮ ನಾವು ಒಳ್ಳೆ ಜಾತಿ ಇರಬೇಕು. ನಾವು ಯಾವತ್ತೂ ಕಳಪೆ ದನ ಕಟ್ತೋರಲ್ಲ.
ಹೌದು ಅಣ್ಣ.
ಅದು ಕಳಪೆ ಅಂತ ಹೇಳ್ಬಾರ್ದು. ಅಂದರೆ ಜಾತಿ ಕುಲ ಸ್ಪೀಡ್ ಇರಬೇಕು, ಕತ್ತು ಮೇಳೆ ಎಲ್ಲ ಶಿಸ್ತಾಗಿರಬೇಕು. ನೋಡೋರು ಅದು ನೋಡಿ ನಮ್ಮ ನೋಡು ನಾವು ನೋಡಿದ್ರೆ ಅದನ್ನ ಹತ್ರ ಕರಿಬೇಕು, ದನ ನಮ್ಮ ಅಟ್ರಾಕ್ಷನ್ ಮಾಡಬೇಕು. ಆ ಥರ ಕಟ್ತಿದ್ದೋ. ಯಾವ ಕಟ್ಸ್ಕೊಳ್ಳಿ ಸೆಟ್ ಆಗಲಿಲ್ಲ, ಅದಕ್ಕೋಸ್ಕರ ಓರಿ ತಗೊಂಡೆ.
ಓರಿಗೆ ಅಣ್ಣ ಏನು ಹೇಳ್ತಾ ಇದ್ದೀರಾ?
ನಾವು ಗಂಜಾಮ್ ಗುರುವಣ್ಣವ್ರ ಹತ್ರ ತಗೊಬಂದಿದ್ದೀವಿ. ನಮ್ಗೆ ಎರಡೂವರೆ ಆಗಿದೆ, ಮೂರು ಲಕ್ಷ ಹೇಳ್ತಾ ಇದ್ದೀವಿ. ನಮ್ಮ ಹುಡುಗ ನಾಗಮಂಗ್ಲದ ಹುಡುಗ ಬೆಳಿಬೇಕು, ರೈತರ ಮಕ್ಕಳನ್ನ ಬೆಳೆಸಿ ಹಿಂಗೆ ಮುಂದೆ ಪ್ರೋತ್ಸಾಹಿಸಿ. ನಮ್ಮ ಹುಡುಗರುಗಳು ಯಾಕಂದರೆ ಈಗ ಎಲ್ಲೋ ಸೊ ಕೆಲವು ಜನ ಆ ಕಡೆ ಈ ಕಡೆಯಿಂದ ಬಂದು ಯೂಟ್ಯೂಬ್ ಚಾನಲ್ಗಳು ಮಾಡ್ತಾರೆ. ನಮ್ಮ ರೈತರ ಮಕ್ಕಳು ಮಾಡಿದಾಗ ರೈತರ ಮಕ್ಳಿಗೊಂದು ಸಪೋರ್ಟ್ ಕೊಡಿ, ಎಲ್ಲ ಬೆಳೆಸಿ, ಯೂಟ್ಯೂಬ್ ಚಾನಲ್ನ ಉಳಿಸಿ. ಹಳ್ಳಿಕಾರ್ಗೋಸ್ಕರ ಓಡಾಡ್ತಾ ಇದ್ದಾನೆ ಹುಡುಗ, ಅವ್ನಿಗೊಂದು ನಮ್ಮ ಕಡೆಯಿಂದ ನಾವು ಒಂದು ಹೆಲ್ಪ್ ಮಾಡೋಣ, ಸಣ್ಣ ಸೇವೆ ಥರ ಒಂದು ಲೈಕು ಒಂದು ಕಾಮೆಂಟ್ ಒಂದು ಶೇರ್ ಮಾಡಿ ಅಂತ ಕೇಳ್ತೀವಿ.
ಹೌದು ಅಣ್ಣ. ಅಣ್ಣ ಇವಾಗ ಎಲ್ಲ ಥರನೂ ಎಲ್ಲ ಮಾಹಿತಿ ಕೊಟ್ರಿ ಅಣ್ಣ. ಇವಾಗ ಯಾವುದೋ ಇನ್ನೊಂದು ಕೆ ಎ ಎಮ್ ಎಸ್ ಅಂತ ಏನು ಹೇಳಿದ್ರಲ್ಲ, ಅದೇನಣ್ಣ ವಿಶೇಷತೆ ಏನು? ಕೆ ಎ ಅಂದ್ರೇನು, ಲೆವೆನ್ ಅಂದ್ರೇನು, ಎಮ್ ಎಸ್ ಅಂದ್ರೆ ಏನಣ್ಣ?
ಕೆ ಅಂದರೆ ಮಾಮೂಲಿ ಕೆ ಲೆವೆನ್ ಅಂತ ನಮ್ಮದು ಮಂಡ್ಯ ಇದು ಬರುತ್ತೆ. ಎಮ್ ಅಂದರೆ ಮಂಡ್ಯ, ಎಸ್ ಅಂದರೆ ಶಿವಮ್ಮ, ಸುನಿಲ್ ಅಂತ ಆಗುತ್ತೆ. ಎಮ್ ಅಂದರೆ ಮಂಜುಳಾ ಅಂತ ಆಗುತ್ತೆ, ಬಿ ಅಂದರೆ ಭೂಮಿಕಾ ಅಂತ.
ಹೌದಾ ಅಣ್ಣ? ಏನಕ್ಕೆ ನೀವು ಅದೇ ಅದೇ ಇನ್ಸೂರೆನ್ಸ್ ಏನಕ್ಕೆ ಸೆಲೆಕ್ಷನ್ ಬೇರೆ ಇನ್ಸೂರೆನ್ಸ್ ಮಾಡ್ಕೋಬೋದಾಯ್ತಾ?
ಯಾಕಂದರೆ ಈಗ ನಮ್ಮ ತಾಯಿ ನಮ್ಮ ತಾಯಿ ನೋಡ್ಕೊಳ್ಳೋದು, ನಾನು ಇಲ್ಲದಾಗೆಲ್ಲ ನಮ್ಮ ತಾಯಿನೇ ನೋಡ್ಕೊಳ್ಳೋದು. ನಮ್ಗೆ ಜಾಸ್ತಿ ಸಪೋರ್ಟ್ ಕೊಡೋದೇ ನಮ್ಮ ತಾಯಿ. ನಮ್ಮ ತಾಯಿಗೋಸ್ಕರ ನಾನು ಯಾವ ಹೀರೋಯಿನ್ ಹೆಸರು ಹೀರೋ ಹೆಸರು ಇಡಲ್ಲ. ಯಾವತ್ತೂ ನಾವು ಎಮ್ ಎಸ್ ಹೆಣ್ದನ ಅಂತಂದರೆ ಕ್ವೀನ್ ಅಂತ ಹಾಕ್ತೀವಿ, ಗಂಡನ ಅಂತಂದರೆ ಕಿಂಗ್ ಅಂತ ಹಾಕ್ತೀವಿ. ಎಮ್ ಎಸ್ ಕಿಂಗ್ ಅಂತ ಹಾಕ್ತೀವಿ, ಇಲ್ಲಾಂದರೆ ಎಮ್ ಎಸ್ ಕ್ವೀನ್ ಅಂತ ಹಾಕ್ತೀವಿ. ಅದನ್ನು ಬಿಟ್ಟರೆ ನಾವು ಇವತ್ತೆಲ್ಲ ಇನ್ನು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹೋದರೂ ಅದೇ ಬ್ರ್ಯಾಂಡೇ, K eleven M S B ಅಂತಲೇ ಹಾಕೋದು, ಅದೇ ಟೈಟಲು.
ಅದೇ brand ಅದೇ ಬ್ರ್ಯಾಂಡು ಅದೇ ಇದು ಅದೇ ಇವೆರಡೇ ಚೇಂಜ್ ಆಗಬೇಕು, ಇನ್ಯಾವುದು ಚೇಂಜ್ ಆಗಿಲ್ಲ.
ಏ ಕ್ವೀನ್ ಅಂತ ಚೇಂಜ್ ಆಗಬೇಕಿಲ್ಲ, ಕಿಂಗ್ ಅಂತ ಚೇಂಜ್ ಆಗಬೇಕು. ಅದನ್ನು ಬಿಟ್ಟರೆ ನಾವು ಯಾವತ್ತೂ ಚೇಂಜ್ ಮಾಡೋರಿಲ್ಲ. ಈಗ ನಾವು ಹೀರೋ ಹೆಸರು ಇಟ್ಕೋಬಾರ್ದು, ಹೀರೋಯಿನ್ ಹೆಸರು ಇಟ್ಕೋಬಾರ್ದು ಅಂತ ಏನು ವಿರೋಧ ಇಲ್ಲ. ಯಾಕಂದರೆ ನಮ್ಮ ತಾಯಿ ನಮ್ಮಿಷ್ಟ, ನಮ್ಮ ದನ ನಮ್ಮ ದುಡ್ಡು, ನಾವು ದುಡ್ಡಾಕಿ ತಂದಿರ್ತೀವಿ. ನಾವು ಯಾಕೆ ಇನ್ನೊಬ್ರು ಕಂಡವ್ರ ಹೆಸ್ರು ಇಟ್ಕೋಬೇಕು?
ಹೌದು, ನಮ್ಮ ಹೆಸರೇ ನಮ್ಮ ಅಷ್ಟೇ.
ನಮ್ಮ ಹೆಸ್ರು ಇಟ್ಕೊಳ್ಳೋಣ. ಈಗ ನಮ್ಮ ತಾಯಿನೇ ದೇವರು, ಇವು ದೇವರು, ಅದಕ್ಕೋಸ್ಕರ ಇವನ್ನೇ ಇಟ್ಕೊಂಡಿದ್ದೆ.
ಹೌದು, ಯಾಕಂದರೆ ಇವು ತಿಂದ್ರೇ ಅನ್ನ ತಿಂತಾಯಿದ್ವಿ.
ಹಾಂ, ತಿಂತಾ ಇದ್ದೀವಿ.
ಹಾಂ
ಈಗ ನಾನು ಎಷ್ಟೇ ಸಾವಿರ ಸಂಪಾದನೆ ಮಾಡ್ಬೋದು, ಈಗ ಬಂದು ನಾನು ದನಿನ ಮನೇಲಿ ಕುತ್ಕೊಂಡು ಇವಕ್ಕೆ ಮೈ ಸವರ್ಕೊಂಡು ಕುತ್ಕೊಂಡು ಇದ್ದಾಗ ಮಾತ್ರ ನೆಮ್ಮದಿ.
ಹೌದು, ಇವಾಗ ಮನೆ ಮುಂದೆ ಕಾರು ಮತ್ತು ಎಷ್ಟೇ ಕೋಟಿ ಅಂತಸ್ತು ಇದ್ದರೆ ಯಾರು ಯಾರು ಬರಲ್ಲ ಅಣ್ಣ.
ಯಾರೂ ಬರಲ್ಲ.
ಒಂದು ಬಸವಪ್ಪ ಇದ್ದರೆ ಎಲ್ಲವನ್ನು.
ಯಾರೋ ಬರ್ತಾರೆ. ಈಗ ನಿಮ್ಮಂಥವ್ರು ಹುಡುಕ ಬಂದಿಲ್ವ ಇವಾಗ?
ಹೌದು ಅಣ್ಣ.
ಇವಾಗ ನೀವು ಬೆಂಗಳೂರಿಂದ ಬಂದಿದ್ದೀರಾ, ಏನು ಏನಕ್ಕೋಸ್ಕರ ಬಂದ್ರಿ?
ಬಂದು ಏನೋ ನಮ್ಮ ಸುನಿಯನ್ನ ನೋಡಬೇಕು, ಯಾವ ಒಂದು ಜೊತೆ ಕರಾವೆ ಅಂತ ಬಂದರು.
ಹಾಂ, ಕರಾವೆ ಅಂತ ಬಂದ್ರಿ. ಹಾಂ, ಅದೇ ವ್ಯಾಲ್ಯೂ. ಈಗ ದನಿಗಿರೋ ವ್ಯಾಲ್ಯೂ ಮನುಷ್ಯನಿಗಿರಲ್ಲ.
ಹೌದು. ಸಿಟಿ ಒಳಗಡೆ ಯಾರು ಬಂದು ಯೂಟ್ಯೂಬರು ಯೂಟ್ಯೂಬ್ ಯಾರು ಮಾಡಿಲ್ವಣ್ಣ ಇದುವರೆಗೂ?
ಇದುವರೆಗೂ ಮಾಡಿಲ್ಲ. ಒಂದು ಹುಡುಗ ಮಾಡಿತ್ತು ವಿಕಾಸ ಅಂದ್ಬಿಟ್ಟು, ಅದು ಬಿಟ್ರೆ ನೀನೇ, ಇನ್ನು ಯಾರು ನಮ್ಮ ಹತ್ರಕ್ಕೆ ಬಂದು ವೀಡಿಯೋ ಮಾಡಿಲ್ಲ.
ಹಾಂ ಹಾಂ,
ಅವನು ರೈತರು ಮಕ್ಕಳೇ, ನೀನು ರೈತರ ಮಗನೇ, ಅವನು ಬೆಳೀಲಿ ನೀನು ಬೆಳೀಲಿ, ಅವನು ತಮ್ಮ ಇದ್ದಂಗೆ ನೀನು ತಮ್ಮ ಇದ್ದಂಗೆ, ಅವನು ವಿಕಾಸ್ ಕೊಡ ಅವನು ಬೆಳೀಲಿ, ನಮ್ಮ ಶರತ್ತು ನೀನು ಬೆಳೀಲಿ, ಇಬ್ಬರು ಬೆಳೀರಿ, ಚೆನ್ನಾಗಿರಿ.
ಚೆನ್ನಾಗಿರ್ಬೋದು ಅಣ್ಣ. ನಮ್ಮ ಪಾಲಿಸಿ ಏನಪ್ಪ ಅಂದರೆ ರೈತರಿಂದ ರೈತರಿಗೆ ದನ ದನ ಆಗಿರ್ಬೋದು, ಪ್ರತಿಯೊಂದು ರೈತ ಏನು ಬೆಳೀತಾನೋ ಏನು ಮಾಡ್ತಾನೋ, ಪ್ರತಿಯೊಂದು ರೈತ ಏನೇನು ಮಾಡ್ತಾನೋ ರೈತರಿಂದ ರೈತರಿಗೆ ಹೋಗ್ಬೇಕು ಅಣ್ಣ. ಯಾಕಂದರೆ ದಳ್ಳಾಳಿಯಿಂದ ದಳ್ಳಾಳಿಗೆ ಕೊಟ್ಟರೆ ದನ ಸ ಕಷ್ಟ ಸುಖ ಏನು ಗೊತ್ತಾಗಲ್ಲ. ಯಾಕಂದರೆ ರೈತಂಗೆ ಮಾತ್ರ ಗೊತ್ತಿರ್ತದೆ. ಮುನ್ನೂರೈವತ್ತು ದಿನ ಸಾಕಿ ಬೆಳೆಸಿ ಅದು ಒಳ್ಳೆ ಓರಿಗೆ ಕೊಡಿಸಿ ಒಳ್ಳೆ ಹಸ ಕಟ್ಟಿ ಮತ್ತು ಯಾವ ಓರಿಗೆ ಕೊಡ್ಸಿದ್ರೆ ಏನಾಯ್ತದೆ ಏನು ಎತ್ತ ಅಂತ. ತಮ್ಮ ಇವರು ಅಣ್ಣ ಯಾರಣ್ಣ?
ನಮ್ಮ ತಮ್ಮನೇ ಆಗಬೇಕು ಮಾತಾಡು.
ಹ್ಞೂ,
ನನ್ನ ಹೆಸರು ಸ್ಕಂದ.
ಸ್ಕಂದ ಅಂದರೆ?
ಸುಬ್ರಹ್ಮಣ್ಯ ಸ್ವಾಮಿ ಹೆಸರು.
ಹಾಂ, ಮತ್ತೆ ಇನ್ನೇನು ಸಮಾಚಾರ?
ಏನಿಲ್ಲ, ನೀವು ಹೇಳ್ಬೇಕು.
ನಾವು ಇನ್ನೇನು ಹೇಳಿದ್ದೀವಿ, ಭಾನುವಾರ ಬಂದಿದ್ದೀವಪ್ಪ ಸುನೀಲಣ್ಣ ಕರ್ರಿ ಕರ್ಕೊಂಬತ್ತು ನನ್ನ ತಮ್ಮ ಮಾಯಿನ ಮಾತಾಡ್ಬೇಕಂತೆ ಅಂತ ನಾವು ಬಂದು
ಮಾಡಿಲ್ಲ.
ಭಾನುವಾರ ಕರೀತಪ್ಪ ಸುನೀಲಣ್ಣ ಬಾ ನನ್ನ ತಮ್ಮನ ಜೊತೆ ಏನೋ ಒಂಚೂರು ಮಾತಾಡೋಣ ಅಂತ. ಮತ್ತು ನೀನು ಎಷ್ಟನೇ ಕ್ಲಾಸು?
ಫೋರ್ತ್.
ಫೋರ್ತು. ಏನಕ್ಕೆ ನೀನು ಓದ್ಬಿಟ್ಟು ಓದಿ ಯಾವ್ದಾದ್ರು ಮ್ಯಾನೇಜರು ಸೂಪರ್ವೈಸರ್ ಆಗ್ಬೋದಲ್ಲ, ಏನಕ್ಕೆ ಇದ್ರ ಮೇಲೆ ಒಲವು ನಿಮಗೆ?
ಅವಾಗಿಂದನೂ ಖುಷಿ.
ಅವಾಗಿಂದನೂ ಇದ್ರ ಮೇಲೆ ಜ್ಞಾನ. ಮತ್ತು ಓದೋದ್ರೆ ಹೆಂಗಣ್ಣ?
ಓದೋದು ಓದ್ತಾನೆ, ನಾವಿಲ್ದೇದಾಗೆಲ್ಲ ಹಸು ನೋಡ್ಕೊತಾನೆ, ವೈನು ತೊಳಿತಾನೆ, ಎಲ್ಲ ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಎಲ್ಲ ಮಾಡ್ತಾನೆ. ಇವಾಗ ನಿಮ್ಮ ತಾಯಿ ನಿಮ್ಮ ತಾಯಿ ಮತ್ತು ನಿಮ್ಮ ತಮ್ಮನೇ ನಿಮ್ಮ ನಿಮಗೆ ಬಲ.
ನಮ್ಮ ತಾಯಿ, ನಮ್ಮ ತಮ್ಮ, ನಮ್ಮ ಅಣ್ಣ, ನಮ್ಮಪ್ಪ, ನಮ್ಮ ಮಿಸ್ಸಸ್ಸು, ನಮ್ಮ ಅತ್ತೆಯವರು ಸಾಥ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ ಎಲ್ಲ ಕೈ ಜೋಡಿಸಿದ್ರೆ ಅಣ್ಣ ಮನೆ ಕುಟುಂಬ ಎಲ್ಲ ಇದು ಮಾಡೋದು.
ಹಾಂ,
ಯಾಕೆ ಯಾರೋ ಒಬ್ಬರು ಕೈ
ಜಾಸ್ತಿ ನಾನು ನೋಡ್ಕೊಳ್ಳೋದಂದ್ರೆ ನಮ್ಮ ತಾಯಿ.
ನಿಮ್ಮ ತಾಯಿ
ನಾನು ಏನೇ ಇವತ್ತು ಬೆಳೆದಿರ್ಬೋದು, ಮಂಡ್ಯ ಸುನಿ ಅಂತ ಅನ್ಬೋದು, ಅದಕ್ಕೆಲ್ಲ ಮೇನ್ ಕಾರಣ ನಮ್ಮ ತಾಯಿ.
ನಿಮ್ಮ ತಾಯಿ ಅಣ್ಣ, ನೀವು ಮುಂಚೆ ಹಸುಗಳನ್ನ ಎಲ್ಲಿಂದ ಕ ತರ್ತೀರಿ, ಯಾ ಹೆಂಗೆ ಸೆಲೆಕ್ಷನ್ ಮಾಡ್ತೀರಣ್ಣ?
ಸರ್ ನನಗೆ ನನಗೆ ಎಲ್ಲಿ ಇಷ್ಟ ಆಗುತ್ತೋ ನನಗೆ ಒಪ್ಪಬೇಕು ಸರ್. ಅದು ದುಡ್ಡಿಗೆ ಇಷ್ಟು ದುಡ್ಡು ಕೊಟ್ಟು ತಂದ್ಬಿಟ್ಟ ಅನ್ನೋದಲ್ಲ, ನನ್ನ ಕಣ್ಣಿಗೆ ಇಚ್ಛೆ ಆಗಬೇಕು. ಅದು ಐವತ್ತು ಸಾವಿರ ರೂಪಾಯಿ ಕರು ಒಂದು ಲಕ್ಷ ಅಲ್ಲಿ ತಗೋತೀನಿ.
ಹ್ಞೂ, ಒಟ್ಟಿನಲ್ಲಿ ನಿಮಗೆ ನಿಮ್ಮ ಮನಸ್ಸಿಗೆ
ನನ್ನ ಮನಸ್ಸು ಇಷ್ಟ ಆಗಬೇಕು. ಯಾರು ಸಾವಿರಾರು ಜನ ಬಂದು ದನ ಕಳಪೆ ಅನ್ಬೋದು,
ಹೇಳಿ,
ಸಾವಿರಾರು ಜನ ಬಂದು ದನ ಕಳಪೆ ಅನ್ಬೋದು. ದನ ಅವ್ರ ಮನಸ್ಸಿಗೆ ಅವ್ರಿಗೆ ಇದು ಕಳಪೆ, ನಮ್ಮ ಮನಸ್ಸಿಗೆ ನಮ್ಗೆ ಯಾವತ್ತೂ ಬಸವಣ್ಣ ದೇವ್ರ ಕಳಪೆ ಅಲ್ಲ,
ನಿಮ್ಮ ಮನೆಗೆ ನಿಮ್ಮವ್ರಿಗೆ ಚಿನ್ನ ಅಂದ್ರೆ ನಮ್ಮ ಮನೆಗೆ ನಮ್ಮವ್ರಿಗೆ ಚಿನ್ನ.
ನಮ್ಮೂರಿಗೆ ಚಿನ್ನ ಅಂತ.
ಹೌದು ಅಣ್ಣ.
ನಮ್ಗೆ ಇಷ್ಟ ಆದರೆ ಅದು ಎಷ್ಟೇ ಆದರೂ ಬಿಡಲ್ಲ, ತಗಂದೇ ತಗೋತೀನಿ.
ಅಣ್ಣ ನೀವು ಏನು ಗಿಡ ಮಾಡ್ಸಿದ್ದೀರಾ ಅಥವಾ ಏನಣ್ಣ?
ಅವರೇ ಮಾಡಿಸಿದ್ದಾರೆ. ಇವಾಗ ಒಂದು ತಿಂಗಳ ಆಯ್ತಾ ಬರ್ತಾ ಇದೆ, ಇವಾಗೆಲ್ಲ ನೋಡ್ತಾ ಉದುರ್ತಾ ಇದೆ ಕೂದಲೆಲ್ಲ, ಇವಾಗ ಬರ್ತಾ ಇದೆ.
ಹಾಂ ಹಾಂ ಅಣ್ಣ, ಏನು ಒಂದು ಬಣ್ಣ ಬಂದಿದೆ, ಇನ್ನೊಂದು ಬಣ್ಣ ಬಂದಿಲ್ಲ ಬರ್ತಾರೆ.
ಅದು ಸ್ವಲ್ಪ ಲೇಟ್ ಇಡ ಅದು.
ಹೌದಾ ಅಣ್ಣ?
ಹಾಂ, ಮಾಡಿಸಿದ್ದಾರಂತೆ.
ಕರು ಎಷ್ಟೆಷ್ಟು ಇರುತ್ತಲ್ವ ಅಣ್ಣ?
ಎಲ್ಲ ಒಂದು ವರ್ಷದ ಒಂದು ವರ್ಷ ಆಗಿರ್ಬೇಕು.
ಅಣ್ಣ ಅವರು ಕೂಟ ಮಾಡ್ಬೇಕಾದ್ರೆ ಯಾವ ಯಾವ ಥರ ಮಾಡ್ತಾರೆ?
ನಮ್ಮ ಚೇತನಣ್ಣ ಇದ್ದಾರೆ ಇಂಡವಾಳ ಅವರು, ಗುರುವಾಳ ಸಮಾನನೇ, ಅವ್ರು ತಗೊಟ್ಟಿರೋದು ನನಗೆ.
ಎಷ್ಟಾವ ಅಣ್ಣ?
ಎರಡೂವರೆ ಆಗಿದೆ,
ಎರಡೂವರೆ. ಅಣ್ಣ ಇವಾಗ ಏನು ಹೇಳ್ತಾ ಇದ್ದೀರಾ?
ಇವಾಗ ಮೂರು ಇಪ್ಪತ್ತು ಹೇಳ್ತೀನಿ.
ಮೂರು ಇಪ್ಪತ್ತು. ಅಣ್ಣ ಏನಕ್ಕೆ ಮೂರು ಇಪ್ಪತ್ತು ಉದ್ದೇಶ ಅಣ್ಣ?
ಕರ ಜಾತಿ ಕುಲ ಹಂಗೈತೆ, ಗುಂಡಿಗೆ ಕತ್ತು ಮೇಳೆ, ಕಾಲು ಕಂಬ, ನೀವೇ ನೋಡ್ಬೋದು.
ಹಾಂ
ಇವಾಗೆಲ್ಲ ನೋಡ್ಕೊ ಬರ್ತೀರಿ, ಐದು ಲಕ್ಷ ಆರು ಲಕ್ಷ ಏಳು ಲಕ್ಷ ಅಂತ ಹೇಳ್ತೀರಿ.
ಹಾಂ
ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಹಸುಗಳಿಗೇನು ಎತ್ತುಗಳಿಗೇನು ಬಿದ್ದೋಗಲ್ಲಲ್ಲ.
ಹೌದು ಅಣ್ಣ, ಇವಾಗ ಏಳು ಲಕ್ಷ ಎಂಟು ಲಕ್ಷ ಅಂತ ಹೇಳಿದವರು ಇವಾಗ ದೊಡ್ಡವ್ರದ್ದು ಹೆಂಗೆ ಬೇಕಂದ್ರೆ ನಡೀತಾರೆ ಅಣ್ಣ.
ಹ್ಞೂ ಚಿಕ್ಕವ್ರದ್ದು
ಚಿಕ್ಕವ್ರದ್ದು ಯಾಕಂದರೆ ನೀನು ತಪ್ಪು ಅವ್ರು ತಪ್ಪು ಮಾಡೋದು ಮುಚ್ಚಾಕ್ಬಿಡ್ತಾರೆ.
ಈಗ ನಾವು ಮೂರು ಲಕ್ಷ ಹೇಳ್ಬಿಟ್ರೆ ಕೊಡಪ್ಪ ಹುಡುಗ ಮೂರು ಲಕ್ಷ ಹೇಳ್ಬಿಟ್ಟ ಅಂತ ಹೇಳಿ ಮೂರು ಲಕ್ಷ ಅಂತ ಹೇಳ್ತೀರಾ. ಆ ಮೂರು ಲಕ್ಷಕ್ಕೆ ಏನು ಶ್ರಮ ಪಡಬೇಕು ಅನ್ನೋದು ನಮ್ಗೆ ಗೊತ್ತು.
ಹೌದು, ಯಾರೋ ಕೆ ಚೇರ್ಮನ್ ಕಾಲಾಗಿ ಕುತ್ಕೊಂಡ್ರೆ ಯಾರು ಮಾಡೋಲ್ಲ.
ಯಾರೂ ಮಾಡಲ್ಲ.
ಹೌದು, ಯಾಕಂದರೆ ಸುಮಾರು ಜನ ನಾನೇ ನೋಡಿಲ್ಲ, ಸುಮ್ಮನೆ ತಂದು ದನ.
ನಾನು ನೋಡಿದ್ರೆ ದನ ಮೇಯಿಸೋ ಅಂತಾರೆ ಅನ್ನಿಸೋದಿಲ್ಲ ಅಂತ ಸಾವಿರ ಜನ ಅಂತಾರೆ.
ಹಾಂ
ನಾನು ಮಾಡೋ ಕೆಲಸ ನನ್ಗೆ ಗೊತ್ತು. ಕ್ಯಾಮ್ರಾ ಇದೆ, ಯಾರೂ ಕ್ಯಾಮ್ರಾ ಫಿಟ್ ಮಾಡಿಸಿರಲ್ಲ. ನಾನು ದನಿ ಮೇಲೆ ಕ್ಯಾಮ್ರಾ ಫಿಟ್ ಮಾಡಿಸ್ಕೊಂಡಿದ್ದೀನಿ, ನೀವೇ ನೋಡ್ಕೊಳ್ಳಿ. ಹಂಗೆ ತೋರಿಸಿ ಕತೆ ಅಲ್ಲಿ ಇನ್ನೊಂದೇ ಆಗ್ಬೋದು, ದಬ್ಬೆ ಹಾಕ್ಬೋದು.
ಅಣ್ಣ, ನಿಮ್ಮ ಅನಿಸಿಕೆ ಏನು? ಇಲ್ಲೇನು ಕಳ್ತನ ಮತ್ತು ದನ ಏನು ದರೋಡೆ ಏನು?
ಏನಿಲ್ಲ ಸರ್, ಸಿಟೀಲಿ ಏನೂ ಇಲ್ಲ. ಕೆಲವು ಕಡೆ ಆಗ್ತಾಯಿದೆ. ಅವ್ರ ಸೇಫ್ಟಿಗೆ ಅವ್ರು ನೋಡ್ಕೊಬೇಕು, ಅವ್ರ ಸೇಫ್ಟಿ ಅವ್ರು ನೋಡ್ಕೋಬೇಕು. ಇವಾಗ ಕಳ್ಳರುಗಳು ಜಾಸ್ತಿ ಆಗಿದ್ದಾರೆ. ಹಂಗನ್ಬಿಟ್ಟು ನಾವು ನಾವು ಬೇಕಾಬಿಟ್ಟಿ ಕಟ್ಬಿಟ್ಟೋಗ್ಬಿಟ್ಟು ದನಗಳನ್ನ ಇವಾಗ ಕತ್ಕೊಂಡೋಗಿ ಮಾರ್ಕೋತಾರೆ, ಇಲ್ಲ ಕಟಿಂಗೇ ಹಾಕ್ತಾರೆ. ರೈತರುಗಳು ಸ್ವಲ್ಪ ಎಚ್ಚೆತ್ಕೋಬೇಕು.
ಅಣ್ಣ, ಇವಾಗ ಸುಮಾರು ಜನ ರೈತರು ಕೂಡ ಕಸಾಯ ಕಸಾಯಖಾನೆ ಕೊಟ್ಬಿಡ್ತಾರೆ, ಏನು ಕಣ
ಅದು ಅವ್ರವ್ರ ಇಷ್ಟ ಸರ್. ಸಾಕೋಕ್ಕಾಗದ್ರೆ ಆಗಲಿಲ್ಲ ಅಂದ್ರೆ ಏನು ಮಾಡ್ತಾರೆ? ಒಂದು ಕಾಲು ಮುರಿದೋಯ್ತು ಏನು ಮಾಡ್ತಾರೆ?
ಏನು ಮಾಡೋಕ್ಕಾಗಲ್ಲ.
ಹಾಂ,
ಅಣ್ಣ, ನನ್ನ ಅನಿಸಿಕೆ ಏನಪ್ಪ ಅಂದರೆ ಇವಾಗ ಸತ್ತವ್ರನ್ನ ಯಾವತ್ತಿದ್ರು ಮಣ್ಣು ಮಾಡಬೇಕು ವಿನಃ ಕಸಾಯಖಾನೆ ಕೊಡಬೇಕು. ಯಾಕಂದರೆ ಅವತ್ತಿಂದ ಅನ್ನ ತಿಂತೀವಿ, ಹಾಲು ಕುಡಿತೀವಿ, ಬೆಣ್ಣೆ ತಿಂತೀವಿ, ತುಪ್ಪ ತಿಂತೀವಿ, ಎಲ್ಲ ತಿಂತೀವಿ. ಲಾಸ್ಟಿಗೆ ಅವನ್ನೇ ಕಸಾಯಖಾನೆ ಕೊಟ್ಟಾಗ ಅವು ನಮಗೆ ಒಂಥರ ಶಾಪ ಇದ್ದಂಗೆ. ನಮ್ಮಿಂದನೇ ಎಲ್ಲ ಇದು ಮಾಡ್ಕೊಂಡು ನಮ್ಮನ್ನೇ ಲಾಸ್ಟಿಗೆ ಕಸಾಯಖಾನೆ ಕೊಡ್ತಾರಲ್ಲ, ಏನಕ್ಕೆ?
ಅದು ಅವ್ರವ್ರ ಇಷ್ಟ ಸರ್. ಈಗ ನಮ್ಮನೇಲಿ ನಾವು ಯಾವತ್ತೂ ಕಟಿಂಗ್ ಕೊಟ್ಟಿಲ್ಲ, ಸಾವಿರಗಿಬ್ರಿಗೆ ಏನು ಕೊಟ್ಟಿಲ್ಲ.
ಏನು ಹೇಳಿ
ನಾವು ಯಾವತ್ತೂ ಸಾ ಕಸಾಯ ಗಿಸಾಯ ಕೊಟ್ಟಿಲ್ಲಪ್ಪ. ನಾವು ವಯಸ್ಸಾಯ್ತಾ ಸತ್ತೋದ್ರೂ ಮಣ್ಣು ಮಾಡ್ತೀವಿ, ನಮ್ಮ ಜಮೀನು ತಗೊಂಡೋಗಿ ಮಣ್ಣು ಮಾಡ್ತೀವಿ.
ಅಣ್ಣ, ನಿಮ್ಮ ಸು ನಿಮ್ಮ ಸುತ್ತಮುತ್ತ ಯಾವ ಜಾತ್ರೆ ಅಣ್ಣ ಇವಾಗ ಟ್ರೆಂಡು?
ಇವಾಗ ಟ್ರೆಂಡು ಬೇಬಿ ಇದೆ. ಇವಾಗ ನಮ್ಮದು ಟ್ರೆಂಡು ಇವಾಗ ನಮ್ಮದು ಕಂಬದ ನರಸಿಂಹಸ್ವಾಮಿ ಅಂತ ನಡೀತಾ ಇದೆ, ಅದನ್ನು ಬೆಳೆಸ್ಬೇಕು.
ಹ್ಞೂ,
ಈಗ ನಾಲ್ಕನೇ ವರ್ಷದ ಜಾತ್ರೆ ನಡೀತಾ ಇದೆ. ಹತ್ತು ಏಳುವರೆ ಐದು ಪ್ರೈಜ್ ಮಡಗಿದ್ದಾರೆ ನಮ್ಮ ಸ್ವಾಮಿಗಳು, ಆದಿಚುಂಚನಗಿರಿ ಸ್ವಾಮಿಗಳು. ಅವ್ರದ್ದು ಐದಿನ ನಡೀತೈತೆ. ಎಲ್ಲರೂ ರೈತರುಗಳು ಸ್ವಲ್ಪ ನಮ್ಮ ಜಾತ್ರೆಗೂ ಬರಬೇಕು, ಎಲ್ಲ ಕಡೆಗೂ. ನಮ್ಮದು ಬೇಬಿ ಜಾಸ್ತಿ ಸಿಹಳಿ ಮಾಡ್ತೀವಿ. ನಮ್ದು ಮೇನ್ ಅಂದರೆ ಬೇಬಿ, ನಮ್ಮದು ಮೇನ್ ಬೇಬಿ.
ಯಾವ ಜಾತ್ರೆ ಅಣ್ಣ ನಿಮ್ಮದು?
ಇವಾಗ ಕಂಬದ ನರಸಿಂಹಸ್ವಾಮಿ.
ನೋಡಿ ಸ್ನೇಹಿತರೆ, ಕಂಬದ ನರಸಿಂಹಸ್ವಾಮಿ ಅಂದ್ಬಿಟ್ಟು ಈ ಸುಮಾರು ಪ್ರತಿ ವರ್ಷ ನಡೀತದೆ. ಎಲ್ಲ ಜಾತ್ರೆಗೆ ಹೆಂಗೆ ಹೋಗ್ತೀರೋ ಅದೇ ಥರ ಹೆಚ್ಚು ಸಂಖ್ಯೆಯಲ್ಲಿ ಈ ಜಾತ್ರೆಗೂ ಬಂದು ಎಲ್ಲ ಥರ ಹೋರಿ ಆಗಿರ್ಬೋದು, ಕಡ್ಸಾಗಿರ್ಬೋದು, ಬೀಜದೋರಿ ಆಗಿರ್ಬೋದು, ಸುಮಾರು ನಾನಾ ಥರ ರಾಸುಗಳನ್ನ ತರ್ತಾರೆ ರೈತರು. ಒಂದರಿಂದ ಒಂದು ದೇಶಕ್ಕೆ ತಂದು ಮಾರಾಟ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಮತ್ತು ಎಲ್ಲ ಥರ ದನಗಳು ಬರ್ತಾರೆ.
ಐದು ಗಂಟೆ ಒಳಗೆ ಸೆಲೆಕ್ಷನ್ಗೆ ಹೋಗೋ ದನಗಳೆಲ್ಲ, ಕಮಿಟಿಗೆ ಹೋಗುವಂಥ ದನಗಳು ಐದು ಗಂಟೆ ಒಳಗೆ ಬರಬೇಕು. ರೈತ ಬಾಂಧವ್ರಲ್ಲಿ ಕೇಳ್ಕೊತೀವಿ, ನಮ್ಮ ಸಾತೂರು ಜಾತ್ರೆನ ಬೆಳೆಸಿ ಉಳಿಸಿ. ಇನ್ನೂ ಮುಂದಕ್ಕೆ ಪ್ರೋತ್ಸಾಹ ಮಾಡಿದ್ರೆ ಇನ್ನೂ ಮಾಡ್ತೀವಿ. ಸ್ವಾಮಿಗಳು ಮಾತು ಕೊಟ್ಟಿದ್ದಾರೆ, ಮುಂದಕ್ಕೆ ಮಾಡ್ಕೊಡ್ತೀವಿ ಅಂತ. ಇವಾಗ ಹತ್ತು ಏಳುವರೆ ಐದು ಪ್ರೈಸ್ ಕೊಡ್ತಾ ಇದ್ದಾರೆ, ಚಾಂಪಿಯನ್ಗಳಿದೆ. ಎಲ್ಲ ರೈತರುಗಳು ಸಹಕರಿಸ್ಬೇಕಾಗಿ ಕೇಳ್ಕೊಳ್ತೀವಿ.
ಮಾತ್ರ ಅವಕಾಶ ಧನ್ಯವಾದ.
ಧನ್ಯವಾದಗಳು.